ಹೇಳ್ರಿ, ಏನಾರ ಮಾತಾಡ್ರಿ, ಸ್ವಲ್ಪ ಟೈಮ್ ಸಿಗ್ತದೆ ಜಲ್ದಿ.
ಇಂತ ಅಣ್ಣ ವಿಡಿಯೋ ಮಸ್ತ್ ಮಾಡ್ತಾರ, ವಿಡಿಯೋ ಮಸ್ತ್ ಮಾತಾ ಮಾಡ್ತಾರ ಅಣ್ಣ. ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ನಮ್ಮ ಯಾದಗಿರಿ ಹುಡುಗರಿಗೆ ಬೆಳೆಸ್ರಿ ಸ್ವಲ್ಪ.
ಹಾ ಹಾ ಅರೇ ವಾ, ಅದು ಯಾವಾಗನ ತಿಂಗಳಿಗೊಮ್ಮೆ ಅವಾಗ ತಗೊಂತೀನಿ. ಅದಕ್ಕೆ ಅಂತ ಮಾಡ್ಕೇಸಿಂದ ಕಾರ್ಡ್ ಕೊಟ್ಟು ಬಿಟ್ಟ ನಂಗೆ. ಅಲ್ಲಿ ತಗ ನೀವು ಗಾಡಿ ತಗೊಂಡ್ ಹೋಗ್ರಿ, ನಿಮ್ಯಾಗ ನಾ ಕುಂತ ಬರ್ತೀನಿ ಯಾರ ಮನೆಗ.
ಯಾರಿ
ಬಟ್ಟೆಗ ಅದು ಇಟ್ಟಿರ್ತದ ಅನಿಸ್ತದ ನೋಡ್ರಿ. ನನ್ ಹ್ಮ್ ಯಾಕಿತ್ತು ಅದಕ್ಕೆ ನಾ ತಗೊಂಬಂದೆ.
ಹ್ಮ್ ಯಾಗಿರಕ್ಕೆ.
ಹಾ ಹೆಲೋ ನಮಸ್ಕಾರ. ಎಲ್ಲಿ ಬಿಡ್ಲಿ? ಬಾ ಕೊಡು. ಇತ್ಗ ಅಲ್ಲಿ ಮತ್ತೆ ಎಲ್ಲಿ ತಗ್ಬಿಟ್ಟು ಬರಂಬ ಕೊಡು ಮುಂದೆ ಇಡು.
ಪುಣ್ಯ ಬರಲಿ ನಿಮಗೆ ಅಪ್ಪ. ಕಾಲು ಬೆಂಕಿ ಹಚ್ಚಿ. ಶಿವ ಶಿವ ಏನಪ್ಪ? ಹಾಂ, ಅದು ಮೂರು ಬಂದು ತೆಗೆದಿಟ್ಟ ಹಿಂಗೇನ.
ಇನ್ನೆಲ್ಲ ಊಟಕ್ಕೆ ಹೊಂಟೀನಿ ಈಗ ದುಕಾನ್ಲಿಂತ.
ಬರ್ತಾ ಇರಪ್ಪ.
ಹೊಸ ಗಿರಾಕಿ ತೋರ್. ನಿಂದಾಯ್ತಾ ಊಟ ಮತ್ತೆ?
ಆಗಿದೆ.
ಹಾಗೆ.
ಆಗಿಲ್ಲ, ಸಿಕ್ಕ ಸಿಕ್ಕ ಬಂದೆ.
ಹಾ ಹಾ
ಮತ್ತೆ ಸಿಕ್ಕಂಬ ಅಂದ್ರೆ ಬೈಡಂಬ ಬಾರ್ಲಿ ಅಂದ್ರೆ ಒಣೆ ಹೋಗಿ ನಾವು ಆನಂದ್ ರಸ್ಕೊಂಡು ಬರತ್ತ ಆನಂದ್ ಬಿಟ್ಟು ನಾವು.
ಹಾ ಹಾ ಹಾ
ಹ್ಞೂ.
ತಗೋ ತಗೋ.
ಬಾ, ಊಟ ಮಾಡ್ತೀನಿ.
ಇಲ್ಲ ಇಲ್ಲ, ಊಟಕ್ಕೆ ಹೋಗ್ತೀನಿ, ಮನೆಗೆ ಹೋಗ್ತೀನಿ.
ಬರ್ರಿ. ಹ್ಞೂ.
ಹಾ ಹೋಗಿ ಮೆಲ್ಕ
ಹೋಗ್ಬಾಡ.
ಆ ಕಡೆ ಬರ್ಲತ್ತ ಕೊಡು. ಹಾ ಊಟಕ್ಕೆ ಹೊಂಟಿದೆ ಮನೆಗೆ. ಹ್ಮ್ ಈ ಕಡೆ ಹೋಗ್ತೀನಿ.
ಆಯ್ತು
ಹಾಂ ನೋಡ್ರಿ, ಇಲ್ಲಿ ತಗ್ಬಿಟ್ಟೆ ನೋಡ್ರಿ ಅವ್ರಿಗೆ. ಮತ್ತೆ ಸ್ವಲ್ಪ ಸೈಡ್ ಸರಿ. ಹಾ ಕೂನ ಇದ್ದಿದ್ದು ನನಗೆ ಕೂನ ಇಲ್ಲ, ಆದ್ರೆ ನಾ ಇಲ್ಲೆಲ್ಲ ತಿರ್ಗಾಡ್ತೀನಲ್ಲ, ಅವ್ರು ಬಂದಿಂತ್ರ ಆಗ್ಯದ ಕಡೆ ಈಗ ಬಂದ್ಮೇಲೆ ನೋಡ್ಯಾರ ಅವ್ರು ನಾ ಮೊದಲು ತಿರ್ಗಾಡೋದು. ನಾ ಬ್ಲಾಗ್ ಈಗ ಚಾಲ್ ಮಾಡ್ಬೇಕನ್ನಷ್ಟಿಗೆ ಅದು ಹಿಂಗೆ ಒತ್ತೀನಿ ಬ್ಲಾಗ್ ಕರ್ದ ಹಿಂದಲಿಂತ ಕರೆಲ್ಲ ಅಲ್ದಾಗ ಬಿಟ್ಟು ಬಾರ ಅಂತಂದ. ಈಗ ಪಾಪ ಈಗ ನೋಡ್ರಿ, ಈಗ ಪಾಪ ಹೊತ್ಕಂದು ನೋಡಿದ್ರೆ ಅದು ಎಲ್ಲಿ ಎಲ್ಲಿ ಬಿಟ್ಟು ಬಂದು ಅಲ್ಲಿಗೂ ಹೊತ್ಕೊಂಡ್ ಹೋಗ್ತಿದ್ದೆ ನೋಡ್ರಿ ಆತ. ಈಗ ಈ ಪಾಪ ಈಗ ಬಿಟ್ಟು ಕೇಸಿಂದ ಬಂದ್ರ ಈಗ ನಂಬಲ್ಲಿ ಗಾಡಿ ಅದ. ಈಗ ನಮಗ್ ಬಿ ಯಾರನ್ ಮುಂದ ಒಂದ್ ಒಂದ್ ಸಲಿ ನಮಗ್ ಬಿ ಹಿಂಗೆ ಆಗ್ತದ. ಈಗ ನಾವ್ ಚಲೋ ಇದ್ರ ಮುಂದಿನವ್ರು ಚಲೋ ಇರ್ತಾರ, ನಾವ್ ಒಳ್ಳೇದ್ ಮಾಡಿದ್ರ ಮುಂದಿನವ್ರು ಒಳ್ಳೇದ್ ಮಾಡ್ತಾರ, ದೇವ್ರು ಒಳ್ಳೇದ್ ಮಾಡ್ತಾನೆ. ಆ ಲೆಕ್ಕಕ್ಕ ನಾವ್ ಏನ್ ನಮ್ ಕೈಲಿ ಆದ್ರ ಮಾಡ್ಬೇಕು, ಒಲ್ಲೆ ಅನ್ಬಾರ್ದು, ಬಿಡಲ್ಲ ಅನ್ಬಾರ್ದು, ಆಗಲ್ಲ ಅನ್ಬಾರ್ದು. ನಂಬಲ್ಲಿ ಅದು ಇತ್ತು, ನಂಬಲ್ಲಿ ಹೋಗಿ ಬಿಡಕ್ ಅವ್ರ ಕೈಲಿ ಆಗ್ತದ ಅಂತಂದ್ರ ನಾವೇನ್ ಹೊತ್ಕೊಂಡ್ ಹೋಗಲ್ಲ, ಗಾಡಿ ಮ್ಯಾಗ ಇಟ್ಕೊಂಡ್ ಹೋಗ್ತೀವಿ. ಅದಕ್ಕೆ ನಮ್ ಕೈಲಿ ಆಗ್ತದಂದ್ರೆ ಬಿಡ್ಬೇಕು. ಈಗ ಅದೇ ಮಾಡಿದೆ ನಾನು. ಪಾಪ ಅದಕ್ಕೆ ಎಷ್ಟು ಖುಷಿ ಆಯ್ತು ಈಗ ನೋಡಿದ್ ನಾನು.
ಊಟ ಮಾಡಿ ಬಾಪ ಅಂದ ಮನೆಗೆ. ನೋಡಿದ್ರೆ ಈಗ ನಾ ಹಂಗೆ ಹೇಳಾರ ಕೇಳಾರ್ದ ಹಂಗೆ ಒಳಗೆ ಹೋಗಿದ್ನಿ ಅಂದ್ರೆ, ಸೀದಾ ಬಂದಿದ್ನಿ ಅಂದ್ರೆ ಮನೆಗೆ ಮನೆಗೆ ಬಂದಿದ್ನಿ ಅಂದ್ರೆ ಅಂತಿದ್ ನಾನು ಅಂತಿದ್ದಲ್ಲ. ಈಗ ಮನುಷ್ಯನಾಗೆ ಏನೋ ಅನ್ಕಂತಿರೋ ಬೇಜಾರಾಗ್ತೈತಿ ಈಗ ಅವ್ರಿಗೆ. ಈಗ ಮೊದಲೇ ವಯಸ್ಸಾಗ್ಯದ ಪಾಪ, ಇದೇನಪ್ಪ ಕರೆದ್ರೆ ಭೀ ಹೋಗಲ್ಲ, ಈಗಿನ ಹುಡುಗರು ಹೆಂಗಾರಲ್ಲ ಅಂತ. ಈಗ ಬಿಟ್ರೆ ಖುಷಿ ಆಯ್ತು ಈಗ ಆತಗ ಅಲ್ಲಿ ತಾಕ್ಬಿಟ್ರೆ. ಹಾಗಾಗಿ ನೀವು ಕೂಡ ಹಿಂಗೆ ಎಲ್ಲಿಗೆ ಹೊಂಟಿದ್ರಿ ಏನು ಮಾಡ್ಲತ್ತೀರಿ ಅಂದ್ರೆ ಹೆಲ್ಪ್ ಮಾಡ್ಬೇಕು ನೋಡ್ರಿ. ನಮ್ಮ ಕೈಲಿ ಆಗ್ಲ ಆದ್ರೆ ಮಾಡ್ಬೇಕು, ಆಗ್ಲಿಕ್ಕಂದ್ರೆ ಅಷ್ಟೇ ಬಿಟ್ಟು ಬಿಡ್ಬೇಕು. ಈಗ ನನ್ ಕ ಈಗ ಬರೀ ಊಟಕ್ಕೆ ಬಂದೀನಿ ಮನೆಗೆ. ನೋಡ್ರಿ ಏನು ಮಾಡ್ಯಾಳ ನಮ್ಮವ್ವ ಅಂದ್ರೆ ಅನ್ನ ಮತ್ತು ಟಮಾಟೆ ಪಲ್ಯ ಗಟ್ಟಿ, ಅಯ್ಯೋ ಶಿಟ್, ಗಟ್ಟಿ ಟಮಾಟ ಗಟ್ಟಿ ಟಮಾಟೆ ಪಲ್ಯ ಮಾಡ್ಯಾಳ ನೋಡ್ರಿ. ಸ್ವಲ್ಪ ಮಾರಿ ತಕ್ಕೊಂಡು ಊಟ ಮಾಡಂಬರ್ರಿ.
ಚಾಲ್ ಮಾಡು, ಬರ್ಮಾಡ, ಚಾಲ್ ಮಾಡು, ಬರ್ಮಾಡ. ಹೇಳ್ತೀನಿ.
ಹ್ಞೂ ಹೇಳು.
ರೊಕ್ಕ ಬೇಕಂದ್ರ ಆಕಿ ಹೆಂಗ್ ರೊಕ್ಕ ಮಾಡಿದ ನೋಡ್ರಿ.
ಹ್ಞೂ
ಅದು ನೋಡಿವ್ರಿ, ಆಕಿ ಜಗ್ಗಿ ವಿಡಿಯೋ ಮಾಡಿ ರೊಕ್ಕ ತಗೊಂಡಂತ. ಎಷ್ಟು ಕಾಕವು?
ಹದಿನೇಳು ಸಾವಿರ.
ಹದಿನೇಳು ಸಾವಿರ ಬಂದವ ನೋಡಿ.
ಯಾವ ಯೂಟ್ಯೂಬ್ದಾಗ ದಿನ ಬ್ಲಾಗ್ ಮಾಡಿ
ಹ್ಞೂ ಯೂಟ್ಯೂಬ್ದಾಗ ಬಂದವ್ರಿ. ಕಿತ್ತ ನೋಡ್ರಿ, ಇದು ರೊಕ್ಕನೇ ಬರೋಲ್ರಿ. ತೋರಿಸಿ ನಿಮ್ಗೆ.
ಇಲ್ಲ ನೋಡ್ರಿ, ಬರೋ ಟೈಮಿಗೆ ಬರ್ತಾವ. ಎಲ್ಲದಕ್ಕೂ ಕಾಲ ಬರ್ತದೆ, ಕಾಲ ಬರ್ತದೆ, ಹತ್ರ ಹತ್ರ ಬರ್ತದೆ ಕಾಲ, ಎಲ್ಲಿಗೆ ಹೋಗಲ್ಲ.
ಇಲ್ಲಿ ಇದನ್ನೇ ನೋಡ್ರಿ.
ನೋಡ್ರಿ ಈಗ ಅನ್ನ ಟೊಮೆಟೊ ಸಾರು ಗಟ್ಟಿ ಅಂತ ಕಾಳ. ನೀವೇನು ಮಾಡ್ರಿ ಊಟ?
ನಾವು ಪಪ್ಪ ಅನ್ನ.
ಈತ ನೋಡ್ರಿ ಸಾಲಿಗೆ ಹೋಗೋ, ಸಾಲಿಗೆ ಯಾಕೆ ಹೋಗಲ್ಲ ಕಾಳ?
ಕತ್ತಿ ಕಾಯ್ತೀನಿ, ಕತ್ತಿ ಕಾಯ್ತೀನಿ.
ನೋಡ್ರಿ ಕತ್ತಿ ಕೈತನಂತ ನೋಡ್ರಿ. ಸಾಲಿಗೆ ಹೋಗ್ಬೇಕಿಲ್ಲ, ಚಲೋ ಹುಡುಗರು ಓದಿ ಮುಂದೆ ಏನೋ ನೌಕರಿ ಸಿಕ್ಕಿತ್ತಂದ್ರೆ ಅವು ಚಲೋ ಹೆಣ್ತಿ ಕೊಟ್ಟು ಮದ್ವೆ ಮಾಡ್ತಾರೆ, ಹುಡುಗಿ ಕೊಟ್ಟು. ಹಿಂಗಿದ್ರೆ ಮದ್ವೆ ಮಾಡ್ತಾರ ನಿನ್ಗೆ?
ಇಟ್ಟು ಇದನ್ನ ಇಟ್ಟು ಅಂತಂದ್ರೆ
ಮತ್ತು ಶಾಲಿಗೆ ಹೋಗಿ ಹುಷಾರಾಗ್ಬೇಕಪ್ಪ.
ಎಕ್ಸಾಮ್ ಬರ್ತೀನಿ ಗೊತ್ತಾ ನಾನು?
ಇಲ್ಲಕ್ಕೆ ನನ್ನಂಗೆ ಆಗಿಬಿಡ್ತೈತೆ ನೋಡಿ ಉಪ್ರೇಟ್.
ಐ ನೀನು ಬಂಗಾರದ ದುಕಾನ ಗೊತ್ತಲ್ಲಪ್ಪ.
ಬಂಗಾರ ದುಕಾನ್ ನಾ ಕೆಲಸ ಮಾಡಕ್ ಹೋಗ್ತೀನಿ, ನಂಬುದು ಅದೇನು ಬಂಗಾರ ದುಕಾನ್? ಚಲೋ ಶಾಲೆ ಓದಿದ್ದಿ ಅಂದ್ರೆ ನೀನೇ ಒಂದು ಬಂಗಾರ ದುಕಾನ್ ಆಗ್ತದೆ ಮುಂದೆ. ನಾ ಕೆಲಸ ಮಾಡಕ್ ಬರ್ತೀನಿ ಅಲ್ಲಿ ಕಸ ಹೊಡ್ಯಕ್ಕೆ.
ಹೌದು, ನಿನ್ ಬಂಗಾರದ ಹೆಂಗ್ ಬರ್ಬೋದು?
<laughs> ಮತ್ತೆ
ಬಂಗಾರ ಬರ್ತಾವ.
ಹ್ಮ್ ಇಲ್ಲ ನೋಡ್ರಿ ಊಟ ಮಾಡಿ ಹೊಂಟೀನಿ. ನಮ್ಮ ಮಾಲಕ್ ಜಿಲೇಬಿ ತಗೊಂಬರ ಅಂದ ನೋಡ್ರಿ, ಎರಡು ಕೆ ಜಿ ಅಂತ. ನೋಡಮ್ ಬರ್ರಿ, ಫೋನ್ ಪೇ ಮಾಡ್ತೀನಿ ಅಂದನ. ಜಿಲೇಬಿ ತಗೊಂಡು ಆ ಥರ ನೋಡ್ರಿ, ಗರಂ ಗರಂ ಇರ್ತದೆ ಜಿಲೇಬಿ. ಇಲ್ಲಿ ನೋಡ್ರಿ ಎರಡು ಕೆ ಜಿ ತಗೊಳತ್ತೀವಿ. ನಮ್ಮ ಮಾಲಕ್ ಎರಡು ಕೆ ಜಿ ತಗೋರ ಅಂತ ಹೇಳಿ ನೂರ ಅರವತ್ತು ರೂಪಾಯಿ ಗ್ರಾಮ್ ಅಲ್ಲಿ ಅದ ನೋಡ್ರಿ ಇದು. ಗ್ರಾಮ್ ಕೆ ಜಿ ಕೆ ಜಿ ಎರಡು ಕೆ ಜಿ ಎರಡು ಕೆ ಜಿ ಅಂದನ. ಯಾರಿಗೂ ಅವ್ರ ಮನೆಗೆ ಒಯ್ತಾನೆ ಈಗ ಹೋಗೋ ಮುಂದೆ ಊಟಕ್ಕೆ ಮಾಡೋದು. ಎರಡು ಕೆ ಜಿ ಅಂದ್ರೆ ಮುನ್ನೂರದ ಅರವತ್ತು ಇಪ್ಪತ್ತು ರೂಪಾಯಿ ಆಗ್ತದೆ. ಫೋನ್ ಪೇ ಮಾಡೇನಿ.
ನೋಡ್ರಿ, ಸಕ್ ಸಕ್ಕರೆ ಎಣ್ಣೆ ಅದ ಅದು ಬೆಲ್ಲದ ಎಣ್ಣೆ, ಸಕ್ಕರೆ ಎಣ್ಣೆ ಅಡ್ಡ. ಇಲ್ಲಿ ನೋಡ್ರಿ, ಫಸ್ಟ್ ಗರಂ ಎಣ್ಣೆಗೆ ಹಾಕ್ತಾರ. ಗರಂ ಎಣ್ಣೆಗೆ ಹಾಕಿ ಆಮ್ಯಾಗ ಸಕ್ಕರೆದು ಬೇಕಂದ್ರ ಸಕ್ಕರೆ ಸಕ್ಕರೆ ಎಣ್ಣೆಗೆ ಹಾಕ್ತಾರ. ಬೆಲ್ಲದ ಬೇಕಂದ್ರ ಬೆಲ್ಲದ ಎಣ್ಣೆದಾಗ ಹಾಕ್ತಾರ. ಅದು ಸಕ್ಕರೆ ಟೈಪ್ ಮತ್ತೆ ಬೆಲ್ಲದ ರುಚಿ ಬರ್ತದೆ. ಗರಂ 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 ಬಾರಿ ಬರ್ತದೆ. ಇದು ಬೆಲ್ಲದ ಅದ, ಆ ಕಡೆ ಲಾಸ್ಟಿಂದು ಇಲ್ಲ, ಇದು ಸಕ್ಕರೆದ ಅದ, ಅದು ಬೆಲ್ಲದ ಅದ. ಸಕ್ಕರೆದು, ಇದು ಬೆಲ್ಲದ. ದೋ ಕೆ ಜಿ ಬಾಯ್, ಏಕ್ ಏಕ್ ಕೆ ಜಿ ಅಲಗ್ ಅಲಗ್. ನೋಡ್ರಿ, ಎರಡು ಕೆ ಜಿ ಬಡ ಬಡ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಮ್ಮ ಮಾಲಕ್ ಊಟಕ್ಕೆ ಹೋಗ್ತಾನೆ ಈಗ ನಾಲ್ಕು ಗಂಟೆ ಆಯ್ತು. ಅದಕ್ಕೆ ನೋಡ್ರಿ ಹಂಗ ಹಾಕ್ತಾರ ನೋಡ್ರಿ. ಇದು ಜಿಲೇಬಿ ಬಟ್ಟೆಗ ಅದು ಇಟ್ಟಿರ್ತದ ಅನಿಸ್ತದ ನೋಡ್ರಿ. ನಮ್ಗಿಟ್ಟು ಹಿಂಗೆ ಹಿಂಡಿ ಬಿಡ್ತಾರ, ಅದು ಗೋಲ್ ಹಾಕಿ ಬಿಡ್ತಾರ, ಜಿಲೇಬಿ ಟೈಪ್ ಆಗಿಬಿಡ್ತದ. ಇಲ್ಲಿ ನೋಡ್ರಿ, ಅದೇ ಮಾಡ್ಲತ್ತ ನೋಡ್ರಿ. ಅದು ಇಟ್ಟು ಇದ್ರಾಗ ಅದ್ ನೋಡ್ರಿ. ಈಗ ಇದ್ರಾಗ ತುಂಬಿ ತರ್ದ್ ನೋಡಮ್ಮೆ ಮತ್ತೆ ಭಯಂಕರ ನೋಡ್ರಿ, ಬಕ್ಕಲೆ ತೆರಿಬೇಕು. ತರದ್ ನೋಡಮ್ರಿ. ಇಲ್ಲಿ ಅದ್ ನೋಡ್ರಿ ಈಗ ರವಾ ರವಾ ಅದ ಹಿಟ್ಟದ ಗೊತ್ತಿಲ್ಲ, ಏನದೇನ್ ರವಾ ಅದ ಹಿಟ್ಟದ ಗೊತ್ತಿಲ್ಲ. ಅದ ಹಿಟ್ಟೆ ಇರ್ಬೇಕು ಅನಸ್ತದ ನೋಡಿ, ಹಿಟ್ಟಲ್ಲ ಅದು. ಇದು ಏನಂತೀವಿ ನೋಡ್ರಿ, ನಿಂದ್ರ ಜಾಸ್ತಿ ನೋಡ್ಕೊಂತೀನಿ. ಇಲ್ಲ ಅದ್ ನೋಡ್ರಿ, ಇದ್ರಾಗ ಸಕ್ಕರೆ ಅದ. ಇದು ಕೇಳ ಹೇಳಾರ ಕೇಳಾರ್ದ ಅದು ಇದು ಮುಟ್ಲತ್ತಿ ನೋಡ್ರಿ. ಒಳಗ್ ಕುಂತಿದ್ದು ಅವ್ರು ನೋಡವಲ್ರ ಆ ಕಡೆ ಮರೆಗಾರ, ಮತ್ತೆ ಬೈದ್ರಂದ್ರ ಐತ. ಇದಾದ ರವಾ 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 ಅದ. ದಪ್ಪಂದ್ ರವಾ ಸಣ್ಣಂದ್ ರವಾ ಬರ್ತದ. ರವಾಲಿಂತ ಆಗ್ತದ ಅದು. ವಾಸನೆ ಬರ್ಲಾತದ, ರವಾದ ವಾಸನೆ ಬರ್ಲಾತದ. ಇದ್ರಾಗ ಅದ್ ನೋಡ್ರಿ. ನೋಡ್ರಿ ಇಲ್ಲಿದೆ ತಗೊಂಡ್ ಹೋಗ್ತಾನೆ ಪಾಪ. ಗರಮ್ದಾಗ ಮಾಡ್ತಾನ ಮತ್ತೆ ಅಲ್ಲಿಂದ ಅಲ್ಲಿ ಅಷ್ಟು ಗರಮ್ದಾಗ ನಿಂತು ಮಾಡ್ತಾನ ನೋಡ್ರಿ ಈಗ ಬಿಸಿಲಾಗ. ಮತ್ತೆ ಅದು ಗ- ಗರಂ ಕಡಾಯಿದಾಗ ಮುಂದೆ. ಇಲ್ಲಿ ನೋಡ್ರಿ ಈಗ ಕಾರ್ಡ್ ಕೊಟ್ಟ ನೋಡ್ರಿ ಆತಗ. ಇದು ಮಾಡ್ತೀನಿ ಅಂತ ಜಗ್ಗಿ ಎರಡು ಕೆ ಜಿ ತಗೊಂಡಿನಲ್ಲ, ಎರಡು ಕೆ ಜಿ ತಗೊಂಡಿನಿ ಅಂತ ಕಾರ್ಡೇ ಕೊಟ್ಬಿಟ್ಟಾನ. ಇಲ್ಲಿ ನೋಡ್ರಿ ಈಗ ಇದೊಂದು ಕೆ ಜಿ, ಇದೊಂದು ಕೆ ಜಿ ಪೂರ ಗರಂ ಅವ ನೋಡ್ರಿ. ಎರಡು ಕೆ ಜಿ ತಗೊಂಡಿ ಅಂತ ಇವ್ ದಿನ ಬರ್ತ ಇವ್ ಮತ್ತೆ ಆತ ಗೊತ್ತಿಲ್ಲ. ನಾನು ಹತ್ತು ಇಪ್ಪತ್ತು ರೂಪಾಯಿ ತಗೊಂತೀನಿ ಯಾರಿಗಂದ್ರ.
ಈಗ ಪವ್ವಿಗೆ ಬವ್ವಿಗೆ ನಾವು ಏನನ್ನ ವಿಡಿಯೋ ಅದು ಯಾವಾಗನ ತಿಂಗಳಿಗೊಮ್ಮೆ ಅವಾಗ ತಗೊಂತೀನಿ. ಅದಕ್ಕೆ ಏನು ಗೊತ್ತ, ನಾವು ಎಲ್ಲಿ ನಾನು ಬ ಗಾಡಿ ತಗೊಂಡದ್ದು ಈಗ ಐಫೋನ್ ಸೌಂಡ್ ಬಂತಲ್ಲಿ ರಿಂಗ್ ಟೋನ್ ನಮ್ಮ ಮಾಲಕಚ್ಚಿಗೆ ಅದ ಅದ ಐಫೋನ್ ನೋಡಿ ಕೇಸಿಂದ ದೊಡ್ಡ ರೊಕ್ಕ ಇದ್ದದ್ದು ಅಂತ ಮಾಡಿ ಕೇಸಿಂದ ಕಾರ್ಡ್ ಕೊಟ್ಟು ಬಿಟ್ಟಾತ. ಮತ್ತೆ ಬೇಡ ಅನ್ನಕ್ ಬಿ ಏನು ಅನ್ನಕ್ಕಾಗಲ್ಲ ಅಂದು ಆಯ್ತು ಆಯ್ತು ಅಂತಂದು ಇಸ್ಕೊಂಡೆ. ನಾವು ಈಗ ಹತ್ತು ಇಪ್ಪತ್ತು ರೂಪಾಯಿ ತಗೊಂತೀನಿ ಅಷ್ಟೇ. ಹಿಂಗೆ ಅಂತಾರೆ. ಈಗ ನಾವು ಬಿ ದುಕಾನ್ ಹಿಂಗೆ ಮಾಡ್ತೀವಿ ನೋಡ್ರಿ. ಈಗ ದುಕಾನ್ ಬಂಗಾರ ದುಕಾನ್ ಇರ್ತದೆ ಅಂತ ಈಗ ಯಾರನ್ನ ಬಂಗಾರ ಏನಂತ ತಗೊಳಕ್ ಬಂದ್ರ ಅಂದ್ರ ಡೈರೆಕ್ಟ್ ಇದೇ ಕೊಟ್ಟು ಕಾರ್ಡ್ ಕೊಟ್ಟು ಬಿಡ್ತೀವಿ ನಮ್ಮ ಮಾಲಕಂದು. ಏನನ್ನ ಸಾಮಾನು ಒಯ್ದ್ರು ಅದು ಮಾಡಿದ್ರ ಅಂದ್ರೆ ಮತ್ತೆ ಬೇಕಾದ್ರೆ ಫೋನ್ ಹಚ್ರಿ ಅಂತ, ಬರಂಗಿತ್ತಂದ್ರ ಅಡ್ರೆಸ್ ಅದು ಇರ್ತದ ಅದ್ರ ಮೇಲೆ. ಅದ್ರ ಸಲುವಾಗಿ ಈಗ ಎಲ್ಲಿಗೆ ಹೋಗ್ಲತ್ತೀನಿ ಅಂದ್ರ ನಮ್ಮ ಮಾಲಕ್ ಮನಿಗೆ ಹೋಗ್ಲತ್ತೀನಿ ನೋಡ್ರಿ. ಯಾಕಂದ್ರ ನಮ್ಮ ಮಾಲಕ್ ಗಿರಾಕಿ ಅವ, ಗಿರಾಕಿ ಗಿರಾಕಿ ಅವ ಈಗ ಅದ್ರ ಸಲುವಾಗಿ ನಮ್ಮ ಮಾಲಕ್ ಹೋಗ್ಲಕ್ ಆಗಲ್ಲ. ಈಗ ಅವ್ರ ಲೇಬರಿಗೆ ಬೇಕಂತ ನೋಡ್ರಿ. ನಾ ಮನ್ಯಾಗ ಅಂದೆ, ಅವ್ರ ಮನಿಗೆ ಅಂದಿದ್ದೆ, ಆದ್ರ ಅವ್ರ ಮನಿಗೆಲ್ಲ ಈ ಕೆಲಸ ಮನಿ ಕಟ್ಲತ್ತಾರಲ್ಲ ಅವ್ರ ಲೇಬರಿಗೆ ಬೇಕಂತ. ಅದ್ರ ಸಲುವಾಗಿ ಈ ಲೇಬರ್ ಊಟಕ್ಕೆ ಕುಂತಾರ. ಈಗ ಈಗ ಊಟ ಮಾಡೋ ಮುಂದಾಗ ಕೊಟ್ರ ಚಲೋ, ಈಗ ಊಟ ಮಾಡೋ ಮುಂದಾಗ ಹಂಗೆ ಮಾಡ್ತಾರ. ಅದ್ರ ಸಲುವಾಗಿ ನನಗೆ ಹೋಗಿ ಕೇಸಿನ ಕೊಟ್ಟು ಬಾರ ಅಂತಂದ. ಅದ್ರ ಸಲುವಾಗಿ ನಾನೇ ತಗೊಂಡ್ ಹೋಗ್ಲತ್ತೀನಿ ನೋಡ್ರಿ. ಅಂಬಾ ಅಂಬಾ ನೋಡ್ರಿ ಈಗ ಇದ್ರ ಮ್ಯಾಗ ಕುಂತ ಮಸ್ತ್ ಇದ್ರ ಮ್ಯಾಗ ನಂಗೆ ಅಲ್ಲಿ ತಕ ನೀವು ಗಾಡಿ ತಗೊಂಡ್ ಹೋಗ್ರಿ, ನಿಮ್ ಮ್ಯಾಗ ನಾ ಕುಂತ ಬರ್ತೀನಿ. ಯಾರ ಮನೆಗ? ಹಾ, ಎರಡು ದಿನದಾಗ ಛತ್ ಹಾಕ್ತಾರ ಈಗ ಮನಿದು. ಅದ್ರ ಸಲುವಾಗಿ ಮನಿ ಕೆಲಸ ನಡೆದದ ಅವ್ರಿಗೆ ನೋಡ್ರಿ. ಇದು ಇದು ಸ್ಟೇಷನ್ ರೋಡ್ ಹೋಗ್ತದೆ ಇದು, ಮತ್ತೆ ಇದು ಪೆಟ್ರೋಲ್ ಪಂಪ್ ರೋಡ್. ಇದು ನಮ್ಮ ಮಾಲಕ್ ಮನಿಗೆ ರೋಡ್ ಹೋಗ್ತದೆ. ನಾನು ನಮ್ಮ ಮಾಲಕ್ ಮನಿಗೆ ಹೊಸ ಮನಿ ಕಟ್ಲತ್ತಾರ ರೋಡ್ ತುಂಬಿರಾಗ ಪೂರಾ ಬಿತ್ತಂದ್ರ ಐತ್ ನೋಡ್ರಿ. ಈಗ ಯಾರನ್ ಬಗ್ಲಾಗ ಹೋದ್ರಂದ್ರ ಪೂರಾ ಆಯ್ತ, ಎಡಕ್ಕ ಎಡಕ್ಕೆ ಮುರಿದ್ ಹೋಗ್ತದ ನೋಡ್ರಿ ಬಿತ್ತಂದ್ರ, ಮೈ ಮ್ಯಾಗ ಬಿತ್ತಂದ್ರ ಎಡಕ್ ತಲಿ ಏನನೋ ಒಂದ್ ಗ್ರಾಚಾರ ಆಗೇ ಆಗ್ತದ ನೋಡ್ರಿ. ಅಂದು ಈಗ ಅವ್ರಿಗೆ ಬಿ ಅಂದ್ರ ನೋಡ್ಕೊಂಡ್ ಒಯ್ಬೇಕಷ್ಟೇ. ಇದು ಟ್ರಾಕ್ಟರ್ ಓಡಿಸೋರಿಗೆ ಈಗ ಒಂದ್ ನನ್ಗೇನು ಐಡಿಯಾ ಬರ್ಲತ್ತದ, ಈಗ ಏನ್ ಬರ್ಲತ್ತದ ಅಂದ್ರ ಒಂದ್ ಜಿಲೇಬಿ ತಿನ್ಕೊಂಡ್ ಹೋಗಂಬರ್ರಿ, ಒಂದ್ ಜಿಲೇಬಿ ತಿನ್ಕೊಂಡ್ ಹೋಗಂಬರ್ರಿ. ಯಾಕಂದ್ರ ಯಾರಿಗ್ ಗೊತ್ತೇ ಆಗಲ್ಲ. ನೋಡ್ರಿ ಬಿಸಿಲ್ಗೆ ನೋಡ್ರಿ ಕುಲ್ಲನೇ ಅದ. ಇದು ಒಂದ್ ಗಂಟೆ ಹಾಕಿಲ್ಲ ನಾನು, ಈಗ ಹಾಕ್ಬೇಕು ನೋಡ್ರಿ ಈಗ. ಹ್ಮ್ ಏ ನಿಂದ್ರ ಗಾಡಿ, ಅಯ್ಯೋ ಬ್ರೇಕ್ ಹಿಡಿಬೇಕು ಹೆಂಗ್ರಿ ಇದು? ಅಯ್ಯೋ ತಿಂತೀನಿ ನಿಂದ್ರ. ಹ್ಮ್ ಗರಂ ಗರಂ ಆಯ್ತು ನೋಡ್ರಿ. ಅವ್ನ ಕೈಯಲ್ಲೈತ. ಹ್ಮ್ ಹ್ಮ್ ಇಲ್ಲ ಇಲ್ಲ ಹ್ಮ್ ಬಾಯಲ್ಲೈತಪ್ಪ.
ಅಲ್ಲಿ ಉದ್ಲತ್ ನೋಡ್ರಿ, ಯಾಕಂದ್ರ ಮುಂಜಾನೆ ಉದ್ದಿನಿ ಆದ್ರ ಸುಮ್ಮನೆ ಉದ್ಲತ್ತೀನಿ. ಇದು ಕಟ್ಟು ಹೋಗಂಬರ್ರಿ. ನಾ ತಗೊಂಡ್ ತಿಂದ್ರು ಬಿ ಏನಲ್ಲ ಮಾಲಕ, ಆದ್ರ ಸುಮ್ಮನೆ ಒಂದು ರುಚಿ ನೋಡಕ್ ಹೆಂಗದಂತ ಒಂದೆರಡು ಫೋಟೋ ಬಿ ತಕಂದೆ ನೋಡ್ರಿ. ಯಾಕಂದ್ರ ತಮ್ನೇಲ್ ಗಿಡಕ್ ಈಗ ಮೇನ್ ಅಂದ್ರ ಇಂಪಾರ್ಟೆಂಟ್ ತಮ್ನೇಲೇ ಇಂಪಾರ್ಟೆಂಟ್. ಈಗ ತಮ್ನೇಲ್ ನೋಡಿ ವಿಡಿಯೋ ಒಳಗೆ ಹೋಗ್ತಾರೆ ಮಂದಿ ಯೂಟ್ಯೂಬ್ ನೋಡೋರು. ಅದಕ್ಕೆ ಈಗ ತಮ್ನೇಲ್ ಇಂಪ್ರೂವ್ ಮಾಡ್ಬೇಕು. ಈಗ ನಾನ್ ಬಿ ಈಗ ಟೈಮ್ ಸಿಗಲ್ಲ ಅಂತ ತಂದೆ. ಅತ್ತ ಮೇಸ್ತ್ರಿ ಯಾರು ನೋಡ್ರಿ, ನಾನು ವಿಡಿಯೋ ನೋಡ್ತಾನಂತ ಮೇಸ್ತ್ರಿ ಬಿ. ಇಲ್ಲ ಯಾರು ನೋಡ್ರಿ, ಲೇಬರ್ ಇವ್ರೆ ಲೇಬರ್ ಅನ್ನಿಸ್ತದ. ಮೇಸ್ತ್ರಿ ಬರ್ಲತ್ತನ್ ಕಿಲ್ ಸಿಕ್ಕ ಇಲ್ಲಿ ಹುಚ್ಚ ಇಲ್ಲ ತನ್ ನಿಂದ್ರ ಬರ್ತೀನಿ ಕೊಡಬೇಡ ಅಂದ.
ಎಲ್ಲಿ ಆಯ್ತು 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 ಆಯ್ತಪ್ಪ, ಆಯ್ತು. ಮತ್ತೆ ಬಂದಾಗ ಕೊಡ.
ಇಲ್ಲಿ ಬಂದಲ್ಲ
ಒಂದರಿಲ್ಲ.
ದುಕಾನ್ದಾಗ ದುಕಾನ್ದಾಗ ಆಯ್ತು ಗಿರಾಕಿತ್ತು, ಅದಕ್ಕೆ ನಾ ತಗೊಂಬಂದೆ
ಯಾವ ಗಿರಾಕಿ?
ನೋಡ್ರಿ. ಕೊಟ್ಟು ಇದೆ ನೋಡ್ರಿ ಮನಿ ನಮ್ಮ ಮಾಲಕ್ ಕಟ್ಟೋದು. ಚೆತ್ತ ಹಾಕ್ಯಾರ ಅನಿಸ್ತದ. ಇಲ್ಲ ಇಲ್ಲ ಚೆತ್ತ ಹಾಕ್ಯಾರ ಇಲ್ಲ ಗೊತ್ತಿಲ್ಲ ನೋಡ್ರಿ. ಒಂದ್ ಎಷ್ಟು ಮಂದಿ ಅಂದ್ರೆ ಒಂದು ಹತ್ತು ಹದಿನೈದು ಹದಿನೈದು ಮಂದಿ ನಾ ನೋಡ್ರಿ. ಅಷ್ಟು ಮಂದಿ ಚೆತ್ತ ಹಾಕ್ಯಾರ ಅನ್ಸ್ಲತ್ತದ. ಆದ್ರೆ ಮ್ಯಾಗ ನೋಡಿದ್ರೆ ಕಾಣವಲ್ರಿ ಅವು ಎಲ್ಲ ಚೆತ್ತ ಹಾಕುವ ಗಾಡಿ ಅವ. ಇವ್ರು ನೋಡ್ರಿ ನಾನು ನೋಡಿ ನಗ್ಲತ್ತಾರ ನೋಡ್ರಿ, ಹಿಂದಾಗ ಹಿಂದಾಗ ಕಾಣ್ತಾರ. ಯಾಕಂದ್ರೆ ನಾ ಮೊಬೈಲ್ ಹಿಂಗ್ ಕೇಳಿದ್ನೆಲ್ಲ ನಗು ಬಂತವ್ರಿಗೆ. ಮೊಬೈಲ್ ದತ್ತಕ್ ಫೋನ್ ಹಚ್ತೀನಿ ನೋಡ್ರಿ. ನಮ್ ದೋಸ್ತ ಅಲ್ಲ, ನಮ್ ದೋಸ್ತ ಅಂದ್ರ ನಮ್ ನಮ್ ದೋಸ್ತನ್ ದೋಸ್ತ ಅನ್ನತ್ತ ನನಗ್ ಫೋನ್ ನೋಡಿ ಫೋನ್ ಹಚ್ಚಿ ಕೇಳ್ಬೇಕು. ನೀ ಮುಂಜಾನೆ ಹಚ್ಚಿದ್ಯಾ, ಆದ್ರ ಇವತ್ ನೋಡ್ತೀನಿ ಟ್ರೈ ಮಾಡ್ತೀನಿ ಅಂದನ ಕಳಸಂದಿನಿ ಈಗ. ಯಾಕಂದ್ರೆ ಈಗ ಸಂಜೆ ವಿಡಿಯೋ ಮಾಡಕ್ ಎರಡ್ ಫೋನ್ ಇದ್ರೆ ಇನ್ನೂ ಚಲೋ ಆಗ್ತದೆ. ಈಗ ಬ್ಲಾಗ್ ಮಾಡಕ್ ಒಂದು, ಇದು ರೀಲ್ ವಿಡಿಯೋ ಮಾಡಕ್ ಒಂದು. ನೋಡ್ರಿ ವಿಡಿಯೋ ಮಾಡಕ್ ಟಾಪಿಕ್ ಏನ್ ಸಿಗ ಸಿಗ್ತದ ಇಲ್ಲ ಅಂತ ಮಾಡಿದೆ ಇವತ್ ಬ್ಲಾಗಿಂಗ್ ಮಾಡಕ್. ಏನೋ ನನ್ ಸಿಗೇ ಸಿಗ್ತದ ನೋಡ್ರಿ. ಒಟ್ಟ ವಿಡಿಯೋ ಚಾಲ್ ಮಾಡ್ಬೇಕು ತಾನೇ ಅಷ್ಟೇ. ಇವತ್ ನೋಡ್ರಿ ಈಗ ಜಿಲೇಬಿ ಕೊಟ್ಟು ನಮ್ಮ ಮಾಲಕಕ್ಕೆ ಒಂದು ನಮ್ಮ ಮಾಲಕ್ ಮನೆಗೆ ಹೋಗಿ ಜಿಲೇಬಿ ಕೊಟ್ಟು ಬಂದೆ. ಈಗ ಒಂದು ಟಾಪಿಕ್ ಐತಿದ ಒಂದು ಕಾಂಟೆಂಟ್ ತರ. ದಿನ ಹಿಂಗೆ ಒಂದೊಂದ್ ಸಿಕ್ಕರೆ ಇನ್ನೂ ಚಲೋ ಆಗ್ತದೆ ಯೂಟ್ಯೂಬ್. ನಾ ಮಾಡ್ತೀನಿ, ಆದ್ರೆ ಈಗ ಸಿಗ್ಬೇಕಲ್ಲ ಹೊರಗ್ ಬರಕ್. ಈಗ ಯಾಕಂದ್ರೆ ದುಕಾನ್ದಾಗ ಕೆಲಸ ಮಾಡ್ತೀನಿ, ಹೊರಗ್ ಬರಂಗಿಲ್ಲ. ಏನೇನು ಸಾ ಕೆಲಸ ಇದ್ರೆ ಅಷ್ಟೇ ಹೊರಗ್ ಬರಕ್ ಆಗ್ತದ. ನಾನು ಹೊರಗ್ ಬಂದ್ರೆ ಈಗ ನಿಮ್ಗೆ ತೋರ್ಸಕ್ ಆಗ್ತದೆ ಏನೇನ್ ತಗೊಂಡ್ ಹೋಗ್ತೀನಿ, ಏನೇನಿಲ್ಲ, ಏನೇನ್ ಮಾಡ್ಲತ್ತೀನಿ ಅಂತ. ಈಗ ನೋಡೋರಿಗೆ ಇಷ್ಟ ಆಗ್ತದೆ ಈಗ ಬ್ಲಾಗ್ ನೋಡೋರಿಗೆ. ದಿನ ಇಂಪ್ರೂವ್ ಆಗ್ಲಕ್ಕ ದಾರಿ ಸಿಗ್ತದೆ ಮುಂದೆ ಜೀವನ ಮಾಡಕ್.
ಇದ್ ನೋಡ್ರಿ, ಅವತ್ತು ತೋರಿಸಿದ್ ನೋಡ್ರಿ, ರೋಡ್ ಆಗೈತ್ ನೋಡ್ರಿ. ಇದು ಮೋರಿ ಮೋರಿ ಎಲ್ಲ ಇದು. ಇದ್ರ ಗಿಡ ಪಿಡ ಹಾಕ್ತಾರ. ಆ ಕಡೆ ಒಂದ್ ರೋಡ್, ಈ ಕಡೆ ಒಂದ್ ರೋಡ್. ಆ ಕಡೆ ಹೋಗಾಕ್ ಮಾಡ್ತಾರ, ಆ ಕಡೆ ಹೋಗ್ಲಕ್ ಮಾಡ್ತಾರ, ಆ ಕಡೆಯಿಂದ ಈ ಕಡೆ ಬರಕ್ ಇವಿಂದ ಹೊಂಟವಲ್ಲ ಇವ್ ಹಿಂಗೆ ಬರಕ್ ಮಾಡ್ತಾರ. ಇವ್ ಆ ಕಡೆನ ನಡ್ದದ ಕೆಲ್ಸ, ಅದ್ರ ಸಲಾಗಿ ಇದು ಒಂದೇ ಆದ ನೋಡ. ಇಲ್ಲಿ ನೋಡ್ರಿ, ಬೇಕರಿಗೆ ಹೋಗ್ಲತ್ತೀನಿ. ಯಾಕಂದ್ರ ನಮ್ಮ ಮಾಲಕ್ ಏನ ಅವ್ರ ಮನ್ಯಾಗ ಪಿಜ್ಜಾ ಫ್ರಿಜ್ಜ ಅಲ್ಲ ಪಿಜ್ಜಾ ಪಿಜ್ಜಾ ಮಾಡ್ತಾರಂತ. ಅದ್ರ ಸಲಾಗಿ ಅಮೂಲ್ ಚೀಸ್ ತಂಬರಂತ ಅಂದನ. ಫೋಟೋ ಹಾಕಿ ನೋಡ್ದ ಕೇಸಿಂದು ಬೇಕ್ರಿಗೆ ಹೋಗ್ಬೇಕು. ಈಗ ಹೋಗಿ ಅದ್ ನೋಡ್ಬೇಕು. ನಾ ಬಿ ನೋಡಿಲ್ಲ ಅಮೂಲ್ ಚೀಸ್ ಹೆಂಗಿರ್ತದಂತ. ಫೋಟೋ ತೋರಿಸಿದ್ರ ಬರ್ತದ. ಕತ್ತಲ ಕಾಣ್ಲತ್ತದೇನು ನೋಡ್ರಿ. ಕೊಯ್ದ್ರ ಹಿಂದಾಗದಿಗೆ ಯಾರೇನ ಹೆಂಗಿರ್ತದ ಇನ್ನ ಮುಚ್ಚಿಲ್ಲ, ಏಳುವರೆ ಆಗದ. ಈಗ ಬಂದ್ ಮಾಡ್ತಾನೆ ಈಗ ನಮ್ಮಲ್ಲ. ಬೇಕ್ರಿಗೆ ಹೋಗ್ತೀನಿ. ಸೈಡ್ ಸೈಡ್ ಕರೆಂಟ್ ಹೋಗ್ಯದ ನೋಡ್ರಿ. ಇಲ್ಲೇ ಅದ್ ನೋಡ್ರಿ ಬೇಕ್ರಿ. ಬೇಕ್ರಿಯಾಗ ಸಿಕ್ಕಿರ ಚಲೋ, ಜಲ್ದಿ ಹೋಗ್ಲಕ್ ಆಗ್ತದ. ಬರ್ರಿ ಇಲ್ಲಿ ಕೇಳಂಬ್ರಿ ಬೇಕ್ರಿ. ವ್ಲಾಗ್ ಮಾಡ್ಲತ್ತೀನಿ. ಇಲ್ಲಿ ನೋಡ್ರಿ, ಈಗ ತಗೊಂಡಿರಿ ನೋಡ್ರಿ. ನಮ್ಮೆಲ್ಲ ಕೇಳಿದ್ನೆಲ್ಲ. ದುಕಾನ್ ಬಂದ್ ಮಾಡ್ಬೇಕು ಈಗ, ಬಂದ್ ಮಾಡ್ಲತ್ತೀವಿ. ಹ್ಮ್ ಬಿಟ್ಟು ಬಿಡೋಣ. ಕುಂತ್ರಿ?
ಹಾ, ಭರತ್ ಅಣ್ಣ.
ನಿಮ್ಮ ಹೆಸ್ರೇನು? ಮತ್ತ್ ಸಾಲಿಗೆ ಹೋಗ್ತೀರಿಲ್ಲ?
ಹಾ, ಹೋಗ್ತೀವಿ ಅಣ್ಣ.
ಇವ್ರು ನೋಡಿ ಈಗ ಸಾಲಿಗೆ ಹೋಗ್ತಾರಂತ ಇದ್ದಾಗ ಬಿಡ ಅಂದ್ರ ಸಾಮಾನ್.
Hi guys.
ಮಾತಾಡ್ ಮಾತಾಡ್ ಹೇಳ್ರಿ, ಏನ ಮಾತಾಡ್ರಿ.
ಹಾಯ್ ಗಾಯ್ಸ್. ಇದು ಅಣ್ಣ ವಿಡಿಯೋ ಮಸ್ತ್ ಮಾಡ್ತಾನ.
ಸ್ವಲ್ಪ ಟೈಮ್ ಸಿಗ್ತದೆ ಜಲ್ದಿ.
ವಿಡಿಯೋ ಮಸ್ತ್ ಮಾತ ಮಾಡ್ತಾರ ಅಣ್ಣ.
ಹಾ ಹಾ
ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್. ನಮ್ಮ ಯಾದಗಿರಿ ಹುಡುಗರಿಗೆ ಬೆಳೆಸ್ರಿ ಸ್ವಲ್ಪ.
ಅರೇ ವಾ, ನೋಡ್ರಿ ಈಗ ಎಷ್ಟು ಖುಷಿ ಆಯ್ತು ಪಾಪ. ನಮ್ಮ ಹುಡುಗರು ನೋಡ್ರಿ, ಯಾದಗಿರಿ ಹುಡುಗರು.
ಹಾ, ಅಣ್ಣಂಗ್ ತುಂಬಾ ಸಪೋರ್ಟ್ ಮಾಡ್ರಿ.
ಹಾ ನೋಡ್ರಿ, ಸಪೋರ್ಟ್ ಅಂತ ಮಾಡ್ರಿ. ನಿಮಗ್ ಬಿ ಇವ್ರಿಗ್ ಬಿ ಮಾಡ್ರಿ.
ಏನಿಲ್ಲ.
ಸಾಲಿ ಓದ್ತಿರಲ್ಲ, ನಾ ಇನ್ನ ಸಾಲಿ ಬಿಟ್ಟಿ, ನೀವು ಸಾಲಿ ಓದ್ತಿರಲ್ಲ.
Thanks ಅಣ್ಣ, ಬಾಯ್ ಅಣ್ಣ. Thanks ಅಣ್ಣ, ಬಾಯ್. Thanks ಅಣ್ಣ.
ಹಾ ಆಯ್ತು
ಅಣ್ಣ, ರೀಲ್ ಅಪ್ಲೋಡ್ ಮಾಡೋಣ.
ಆಯ್ತು ಆಯ್ತು ಮಾಡ್ತೀನಿ ನೋಡ. ದುಕಾನ್ ಸಾಮಾನು ಹಾಕ್ಬೇಕು ಈಗ. ಇಲ್ಲಿ ನೋಡ್ರಿ, ಈಗ ನೂರು ಪ್ಲೇಟ್ ಕೊಟ್ಟಾರ, ನಮ್ಮಲ್ಲಿ ಐವತ್ತು ರೂಪಾಯಿ ಕೊಟ್ಟಿದೆ. ಈಗ ಅದು ತನ್ನೆಲ್ಲ, ಅದಕ್ಕೆ ಐವತ್ತು ರೂಪಾಯಿ ವಾಪಸ್ ನಮ್ಮ ಮಾಲಕ ಕೊಡ್ಬೇಕು. ಇದಕ್ಕೆ ಅಣ್ಣ ಸ್ವಲ್ಪ ಎರಡು ಐವತ್ತು ಕೊಡೋಣ. ನಮ್ಮ ಮಾಲಕ ನನಗೆ ಐವತ್ತು ರೂಪಾಯಿ ಕೊಡ್ಬೇಕು, ಅದ್ರ ಸಲಾಗಿ. ಇಲ್ಲಿ ನೋಡ್ರಿ, ಈಗ ಎರಡು ಐವತ್ತು ತಗೊಂಡೆ. ನಮ್ಮ ಮಾಲಕ ಐವತ್ತು ರೂಪಾಯಿ, ಯಾಕಂದ್ರೆ ಅದು ಚೀಸ್ ತಂದಿದ್ನಲ್ಲ, ಅದಕ್ಕೆ ನಂಬಲ್ಲಿ ಕೊಟ್ಟಿದ್ದೆ ರೊಕ್ಕ. ಕಡಿಮೆ ಬಿದ್ದಿದ್ದು ಇಪ್ಪತ್ತೈದು ರೂಪಾಯಿ. ಈಗ ಇಪ್ಪತ್ತೈದು ರೂಪಾಯಿ ನನಗೆ ಕೊಟ್ಟಾರ ನೋಡ್ರಿ. ನೋಡ್ರಿ ಈಗ ಒಂದು ಇಲ್ಲಿ ನೋಡ್ರಿ, ಗಾಡಿ ಸಿಗ ಬಿತ್ತು ನೋಡ್ರಿ.
ಅದೇ ಅದ.
ಇಲ್ಲಿಗ ಜಾಗನೇ ಎಲ್ಲ ನನಗೆ ಹೋಗ್ಲಕ್ ಬಿಡವಲ್ರಲ್ಲ ಯಾರು. ದುಕಾನ್ ಬಂದ್ ಮಾಡಿ ಮನೆಗೆ ಹೊಂಟಿ.
ನೋಡ್ರಿ ಮನೆಗೆ ಹೋಗ್ಲತ್ತೀನಿ, ವೀಡಿಯೋ ಸಿಗೋಲ್ದು ನೋಡ್ರಿ ಮಾಡೋದು. ಈಗ ನಾಳೆ, ಇವತ್ತು ಶುಕ್ರವಾರ, ನಾಳೆಗೆ ಶನಿವಾರ, ನಾಡಿದ್ದು ನಾಳೆಗೆ ಶನಿವಾರ, ನಾಡ್ದು ಐತಾರ. ಈಗ ವೀಡಿಯೋ ಮಾಡ್ಬೇಕಂದ್ರೆ ಈಗ ಏನು ಮಾಡ್ಬೇಕು ನೀವೇನು ನೋಡ್ರಿ. ತಲೆ ಏನು ಓಡ್ದು, ಯಾಕಂದ್ರೆ ಈ ವಾರ ಪೂರಾ ಬ್ಲಾಗ್ದಾಗೆ ಮುಳುಗಿದೆ ನೋಡ್ರಿ. ಬ್ಲಾಗ್ ಎಡಿಟ್ ಮಾಡೋ ಸ್ಟೋರೇಜ್ ತುಂಬಿದ್ವಲ್ಲ ಮೊದಲು, ಅದ್ರ ಸಲಕ್ ಫಸ್ಟ್ ಬ್ಲಾಗ್ ಕಡೆಗೆ ಮಾಡ್ಬೇಕಂತ ಮಾಡ್ಬೇಕಂತ ಒಂದೊಂದು ದಿನ ಕಳ್ದಂಗೆಲ್ಲ ವೀಡಿಯೋದು ಗುಂಗೆ ಹೋಗಿಲ್ಲ ಅದ್ರ ಇನ್ಸ್ಟಾಗ್ರಾಮ್ದಾಗ ಯಾವ್ದು ಮಾಡೋದಂತ. ಈಗ ಗುಂಗ ಹೋಗಿ ಕುಂತದ, ಆದ್ರೆ ವೀಡಿಯೋ ಇಷ್ಟು ಜಲ್ದಿ ಎಲ್ಲಿ ಸಿಕ್ತು ಒಂದು ದಿನದಾಗ. ಏನು ಮಾಡ್ಬೇಕೇನು ಬರ್ರಿ ಮನೆಗೆ ಹೊಂಟೀನಿ. ಇಲ್ಲಿ ನೋಡ್ರಿ ಐವತ್ತು ರೂಪಾಯಿ ನಮ್ಮ ಮಾಲಕ್ ಕೊಟ್ಟ ನೋಡ್ರಿ. ಎದಕ್ಕಂದ್ರೆ ಅದು ಇಪ್ಪತ್ತೈದು ಇಪ್ಪತ್ನಾಲ್ಕು ರೂಪಾಯಿ ಕೊಟ್ಟಿದ್ದೆ ನಾ ಚೀಸಿಗೆ, ಇಪ್ಪತ್ತೈದು ರೂಪಾಯಿ ಅಂದೆ. ಈಗ ನನಗೆ ಇಪ್ಪತ್ತು ರೂಪಾಯಿ ಕೊಡ್ತಿದ್ದೆ ದಿನ, ಆದರೆ ಈಗ ಸತಿಲ್ಲ ಆರು ರೂಪಾಯಿ ಜಾಸ್ತಿ ಕೊಟ್ಟಾನ, ಇಪ್ಪತ್ತಾರು ರೂಪಾಯಿ ಕೊಟ್ಟಾನ. ಮತ್ತು ಅದು ಇಪ್ಪತ್ನಾಲ್ಕು ರೂಪಾಯಿ ಐವತ್ತು ರೂಪಾಯಿ ಆಯ್ತು ನೋಡ್ರಿ. ಈಗ ನೋಡ್ರಿ ಮನೆಗೆ ಬಂದೆ. ಈ ಬ್ಲಾಗ್ ಜಾಸ್ತಿ ಮಾಡೋಕ್ಕಾಗಿಲ್ಲ ಅನ್ನಿಸ್ತದ, ಮಾಡಿ ಆದಷ್ಟು. ಈಗ ವೀಡಿಯೋ ಹೆಂಗೆ ಮಾಡ್ಬೇಕು ಅದು ಗೊತ್ತಾಗೋದು. ಈಗ ಸಂಡೇ ದಿನ ಮೇನ್ ಪಾಯಿಂಟ್ ಅಂದ್ರೆ ವೀಡಿಯೋನೇ ಅದು. ಈಗ ಇಟ್ಕೊಳ್ಳೋಲ್ದು ಇದೇನು ಬಿಡೋನೇ ಅಲ್ದು ಬಿತ್ತು ನೋಡ್ರಿ. ಇವೆಲ್ಲ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆಗೆ ಹೊಸ್ದಾಗಿ ಸಿಗ್ತೀನಿ. ಅಲ್ಲಿ ತನಕ tata, take care, bye bye. ಇಲ್ಲಿಗೆ ಟಾಟಾ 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 ಎಲ್ರಿಗೂ.